Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ವಿಶ್ ಮಾಡ್ತಿದ್ದೀನಿ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದರಿಂದಾಗಿ ನನಗೆ ತಕ್ಷಣವೇ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಸ್ವಲ್ಪ ಲೇಟಾಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಇದು ಗೌರಿ ಹಬ್ಬದ ಹಿಂದಿನ ದಿನ. ಹಬ್ಬಕ್ಕೆ ಬೇಕಾಗಿರೋಂಥ ಪೂಜಾ ಸಾಮಾನು ಹಾಗೆ ಫ್ರೂಟ್ಸು, ಹೂವು ಎಲ್ಲನೂ ತೊಗೊಂಡೋಗೋಣ ಅಂತ ಹೇಳಿ ಸೂಪರ್ ಮಾರ್ಕೆಟ್ಗೆ ಬಂದಿದ್ವಿ. ಸಂಜು ಆಫೀಸಿಂದ ಬಂದಾದಮೇಲೆ ನಾವು ಸೂಪರ್ ಮಾರ್ಕೆಟ್ಗೆ ಬಂದಿದ್ದು, ಇಲ್ಲಾಂದರೆ ಸ್ವಲ್ಪ ಬೇಗನೆ ಬರ್ಬೋದಿತ್ತು. ಅವ್ರು ಸ್ವಲ್ಪ ಆಫೀಸಿಂದ ಬರೋದು ಸ್ವಲ್ಪ ಲೇಟ್ ಆಯಿತು. ಇವಾಗ ಬಂದು ಪೂಜಾ ಸಾಮಾನು ಮತ್ತು ಫ್ರೂಟ್ಸ್ ಎಲ್ಲ ತೊಗೊಂಡೋದ್ವಿ. ಹಬ್ಬ ಅಂದಮೇಲೆ ತುಂಬಾ ಕೆಲಸ ಇರುತ್ತೆ, ಹಾಗೆ ಹಬ್ಬದ ದಿನಕ್ಕೆ ಬೇಕಾಗಿರುವಂಥ ತಿಂಡಿ ಎಲ್ಲ ಮಾಡಬೇಕಿರುತ್ತೆ ನಾವು. ಅದಕ್ಕೆ ಇವತ್ತೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಎಳ್ಳನ್ನೆಲ್ಲ ಕ್ಲೀನ್ ಮಾಡಿ ಒಣಗಾಕಿದ್ದೀನಿ. ಚಿಗಳಿ ಎಲ್ಲ ಮಾಡಬೇಕಲ್ವ ನಾವು ಗಣೇಶ ಹಬ್ಬಕ್ಕೆ. ಸೊ ಅದಕ್ಕೆ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೊಂಡಿದ್ದೀನಿ. ಹಾಗೆ ಇದು ಬಂದು ಗೌರಿ ಹಬ್ಬದ ದಿನದ ವ್ಲಾಗು. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಸಂಜು ಆಫೀಸ್ಗೆ ಹೋಗೋದಿತ್ತು. ಸಂಜುಗೆ ಆಫೀಸ್ ರಜಾ ಇರಲಿಲ್ಲ. ಸೊ ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ. ಅವರು ಚಿತ್ರಾನ್ನ ತಿಂದು ಅವ್ರಿಗೆ ಬಾಕ್ಸ್ಗೆಲ್ಲ ರೆಡಿ ಮಾಡಿಕೊಟ್ಟೆ. ಅವ್ರು ಹೋದರು. ಅವ್ರು ಹೋದಾದಮೇಲೆ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆ ಎದ್ದಾಗಲಿಂದನೂ ತುಂಬಾ ಬ್ಯುಸಿ ಇದ್ದೆ. ಸೊ ಅದರಿಂದಾಗಿ ನನಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆದ್ದರಿಂದ ಇವಾಗ ನಾನು ಪೂಜಾ ವ್ಲಾಗಿಂದ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಫಸ್ಟು ಡೋರ್ಗೆಲ್ಲ ನಾನು ಸ್ವಸ್ತಿಕ್ ಮತ್ತು ಓಮ್ ಎಲ್ಲ ಹಚ್ಕೊಳ್ತೀನಿ, ಓಮ್ ಸಿಂಬಲ್ ಎಲ್ಲನೂ. ಇದನ್ನು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ಮನೆಗೆ. ಸೊ ಅದರಿಂದ ಅಲ್ಲಿಗೆಲ್ಲ ಹಚ್ಚಿ ಇವಾಗ ಹೊಸ್ಲೆಲ್ಲನೂ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಅರಿಶಿನ ಎಲ್ಲ ಹಚ್ಚಿ ಅರಿಶಿನ ಕುಂಕುಮ ಇಟ್ಟು ಹೂವು ರಂಗೋಲಿ ಎಲ್ಲನೂ ಇಡ್ತಿದ್ದೀನಿ. ಫಸ್ಟು ರಂಗೋಲಿ ಕೆಲಸ ಎಲ್ಲ ಆಗಿಬಿಟ್ರೆ ಹೊರಗಡೆದು, ಆಮೇಲೆ ಏನೋ ಒಂಥರ ನೆಮ್ಮದಿ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಕ್ಕೆ. ಪೂಜೆ ಸ್ಟಾರ್ಟ್ ಮಾಡಾದಮೇಲೆ ನಾವು ಹೊರಗಡೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಅದಕ್ಕೆ ಫಸ್ಟು ಡೋರ್ದೆಲ್ಲನೂ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊಂಡಾಯಿತು. ಇವಾಗ ಫಸ್ಟಿಗೆ ನಾವು ಗಂಗಾ ಪೂಜೆ ಮಾಡ್ಕೊಳ್ಬೇಕು. ಅದಾದಮೇಲೆ ನಾನು ದೇವ್ರ ದೀಪ ಹಚ್ಚೋದು. ನಾನು ನಮ್ಮ ಮಮ್ಮಿ ಮನೇಲಿ ಇದ್ದಾಗಲಿಂದನೂ ನಮ್ಮ ಮಮ್ಮಿಯವರೆಲ್ಲ ಫಸ್ಟ್ ಗಂಗೆ ಪೂಜೆಗೆ ಹೋಗ್ಬಿಟ್ಟು ಬಂದು ಮನೇಲಿ ಪೂಜೆ ಮಾಡ್ತಿದ್ರು. ಸೊ ಅದರಿಂದಾಗಿ ಇವಾಗ ನಾವು ಅಷ್ಟೇ, ಇಲ್ಲಿ ಯಾವುದು ಹೊಳೆ ಕಾಲುವೆ ಏನೂ ಇಲ್ಲ ಅಲ್ವಾ. ಸೊ ಪ್ರತಿ ವರ್ಷವೂ ನಾನು ಇದೇ ರೀತಿ ನಮ್ಮ ಮನೆ ನಲ್ಲಿಗೇ ಪೂಜೆ ಮಾಡ್ಕೊಳ್ತೀನಿ. ಹಾಗೆ ಅದಕ್ಕೆ ಒಂದು ಬಿಂದಿಗೆ ಇಟ್ಟು ಅಲ್ಲೇ ನೀರು ಹರಿಯುತ್ತಲ್ವ, ಅದೇ ನೀರಿಗೆ ಮಾಡ್ಕೊಳ್ತೀನಿ. ಇವಾಗ ಗಂಗೆ ಪೂಜೆನ ಮಾಡ್ಕೊಳ್ತಿದ್ದೀನಿ. ಅಲ್ಲೇ ಸ್ವಲ್ಪ ಹೂವು ಹಣ್ಣು ಎಲ್ಲನೂ ಇಟ್ಟು ಅಲ್ಲಿ ಹೇಗೆ ಮಾಡ್ಕೊಳ್ತಿದ್ವಿ ಹಾಗೆ ಮಾಡ್ಕೊಳ್ತಿದ್ವಿ. ಅಲ್ಲಿ ಸ್ವಲ್ಪ ಇದು ಬಾಗಿನ ಎಲ್ಲ ಬಿಡ್ತಾರೆ, ಬಳೆ ಬಿಚ್ಚೋಲೆ ಇದನ್ನೆಲ್ಲನೂ ನೀರಿಗೆ ಬಿಡ್ತಾರೆ. ನಾವು ಇಲ್ಲೆಲ್ಲಿ ಬಿಡೋದಕ್ಕಾಗುತ್ತೆ. ಹಾಗೆ ಸುಮ್ಮನೆ ಜಸ್ಟು ಹೂವು ಹಣ್ಣು ಎಲ್ಲನೂ ಇಟ್ಟು ಪೂಜೆ ಮಾಡ್ಕೊಳ್ಳೋದಷ್ಟೇ. ಚಿನ್ನೂ ಪೂಜೆ ಮಾಡ್ತಿದ್ದಾನೆ. ಅವನಿಗೆ ಈ ಥರದ್ದೆಲ್ಲ ಮಾಡೋದಕ್ಕೆ ತುಂಬ ಖುಷಿ. ಒಂದಷ್ಟು ಕ್ವಶನ್ ಕೇಳ್ಕೊಂಡು ಇದನ್ನ ಏನಕ್ಕೆ ಮಾಡಬೇಕು ಅದನ್ನ ಏನಕ್ಕೆ ಮಾಡಬೇಕು ಅಂತ ಕೇಳಿಕೊಂಡು ಅವನು ಪೂಜೆ ಎಲ್ಲ ಮಾಡ್ದ. ಈಗ ಪೂಜೆ ಎಲ್ಲ ಆಯಿತು, ಗಂಗೆ ಪೂಜೆ. ಹಾಗೆ ಗಂಗೆ ಪೂಜೆಗೆ ಅಂತ ಇಟ್ಟಿರೋ ಬಿಂದಿಗೆನ ತೊಗೊಂಡೋಗಿ ದೇವ್ರ ಮನೇಲಿ ಇಟ್ಕೊಂಡು ಅದನ್ನು ಗಣೇಶ ಹಬ್ಬದ ತನಕನೂ ಇಟ್ಟು ಪೂಜೆ ಮಾಡ್ತೀನಿ ನಾನು. ಗಂಗೆ ಪೂಜೆ ಆಯಿತು. ಈಗ ಗೌರಿ ಪೂಜೆ ಮಾಡ್ಕೊಳ್ತಿದ್ದೀನಿ.
ಪಾರ್ವತಿ ದೇವಿನೇ ಗಂಗೆ ಪೂಜೆ ಆದಮೇಲೆ ಗೌರಿ ಹಬ್ಬದ ದಿನ ಗೌರಿ ಪೂಜೆ ಆಗಲಿ ಅಂತ ಹೇಳಿದ್ರಂತೆ. ಪ್ರತಿಯೊಂದು ಆಚಾರದಿಂದ ಒಂದು ಕತೆ ಇದ್ದೇ ಇರುತ್ತಲ್ವ. ಸೊ ಅದರಿಂದಾಗಿ ಹಿಂದೆಯಿಂದ ಹೇಗೆ ಮಾಡ್ಕೊಂಡು ಬಂದಿರ್ತಾರೋ ಹಾಗೆ ಮಾಡಿಕೊಂಡ್ರೆ ನಮಗೂ ಕೂಡ ಒಳ್ಳೆಯದಲ್ವ. ಸೊ ಇವಾಗ ನಾನು ಪೂಜೆ ಎಲ್ಲ ಮುಗಿಸಾಯಿತು. ಚಿನ್ನು ಅಂತೂ ಆಚೆ ಆಟ ಆಡೋದಕ್ಕೆ ಹೊರಟ್ಬಿಟ್ಟ. ಪೂಜೆ ಮಾಡ್ಬಾ ಅಂತ ಹೇಳಿದ್ರು ಆಮೇಲೆ ಮಾಡ್ತೀನಿ ಅಂದ್ಕೊಂಡು ಆಚೆ ಹೋದ. ಗೌರಿ ಹಬ್ಬದ ದಿನ ಗೌರಿಗೆ ಮಡ್ಲಕ್ಕಿ ಎಲ್ಲನೂ ಕೊಡಬೇಕು. ಸೊ ನಾನು ಕೂಡ ಮಡ್ಲಕ್ಕಿ ಎಲ್ಲನೂ ಇಟ್ಟು ಪೂಜೆ ಮಾಡಿದ್ದೀನಿ. ಹಾಗೆ ಬಳೆ ಬಿಚ್ಚೋಲೆ ಎಲ್ಲ ಪ್ರತಿಯೊಂದೂ ಇಟ್ಟು ದೇವಿಗೆ ನಾನು ಕೂಡ ಪೂಜೆ ಮಾಡಿದ್ದೀನಿ. ನಿಮ್ಮ ಮನೆಗಳಲ್ಲೆಲ್ಲ ಗೌರಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಬನ್ನಿ ಈಗ ಚಿನ್ನು ಏನು ಮಾಡ್ತಿದ್ದಾನೆ ನೋಡೋಣ. ಚಿನ್ನು ಹೊರಗಡೆ ನಿಂತಿದ್ದ, ಹಾಗೆ ಇನ್ನು ಡ್ರೆಸ್ ಎಲ್ಲ ಗಲೀಜು ಮಾಡ್ಕೊಬಿಡ್ತಾನೆ ಅಂತ ಹೇಳಿ ಹಾಗೆ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಫೋಟೋ ತೊಗೊಂಡೆ. ಅಮ್ಮ ಸೈಕಲ್ ಓಡಿಸೋದಕ್ಕೆ ಹೋಗ್ತೀನಿ ಅಂತ ಹೇಳ್ದ. ಬೇಡ ಕಣಪ್ಪ, ಇಲ್ಲೇ ಓಡಿಸು, ಸುಮ್ಮನೆ ಯಾರೂ ಇಲ್ಲ ರೋಡಲ್ಲಿ, ನೀನು ಒಬ್ಬನೇ ಏನಕ್ಕೆ ಓಡಿಸ್ತೀಯ, ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಳ್ತೀಯ, ಇವತ್ತು ಹಬ್ಬ ಸುಮ್ಮನೆ ಗಲೀಜು ಮಾಡ್ಕೋಬೇಡ ಅಂತ ಹೇಳಿದೆ. ಸೊ ಒಟ್ನಲ್ಲಿ ಅವ್ನು ಎಲ್ಲಾದರೂ ಸರಿ ಆಟ ಆಡಲೇಬೇಕು, ಅದಕ್ಕೆ ಕಾಂಪೌಂಡ್ ಒಳಗಡೆನೇ ಸೈಕಲ್ನ ಓಡಿಸ್ತಿದ್ದಾನೆ. ಹಾಗೆ ನಾ ಪ್ರತಿ ವರ್ಷ ಗಣೇಶ ಹಬ್ಬದ ದಿನ ನಾವು ಇಡ್ಲಿ ಮಾಡ್ತೀವಿ ಬೆಳಿಗ್ಗೆ ಟೈಮು. ಸೊ ಅದರಿಂದಾಗಿ ಇನ್ನು ಮರ್ತ್ಕೊಬಿಡ್ತೀನಿ ಅಂತ ಹೇಳಿ ಬಂದು ಒಳಗಡೆ ಇಡ್ಲಿಗೆಲ್ಲ ನೆನೆಸಿಟ್ಟೆ. ಹಾಗೆ ಇವತ್ತು ಗೌರಿ ಹಬ್ಬದ ಸ್ಪೆಷಲ್ ಫುಡ್ಡು ಅಕ್ಕಿ ಅಕ್ಕಿ ಮುದ್ದೆ ಹಾಗೆ ಕಾಯಿ ಹಾಲು ಸೂಸ್ಲು ಮಾಡ್ತಿದ್ದೀನಿ. ಸೂಸ್ಲು ಅಂತಂದರೆ ಎಳ್ಳಿನ ಪುಡಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಒಂದು ಬೌಲ್ ಎಳ್ಳನ್ನು ನಾನು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಎಳ್ಳೆಲ್ಲ ತಣ್ಣಗಾದ ಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ನಾನು ಬೆಲ್ಲನೂ ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಎಳ್ಳು ಮತ್ತು ಬೆಲ್ಲ ಎರಡನ್ನೂ ಹಾಕಿ ಪುಡಿ ಮಾಡಿಕೊಂಡ್ರೆ ಎಳ್ಳು ಪುಡಿ ರೆಡಿ ಆಗುತ್ತೆ. ಹಾಗೆ ಕಾಯಿ ಹಾಲಿಗೆ ನಾನು ಒಂದು ತೆಂಗಿನಕಾಯಿನ ಪೂರ್ತಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಇದ್ರ ಜೊತೆ ಒಂದು ಏಲಕ್ಕಿನ ಹಾಕ್ಕೊಂಡು ರುಬ್ಕೊಳ್ಳೋಣ. ಹಾಗೆ ಇಲ್ಲಿ ಬೆಲ್ಲನ ಕರ್ಗೋದಕ್ಕಿಟ್ಟಿದ್ದೀನಿ. ಬೆಲ್ಲನ ಕರಗಿಸ್ಕೊಂಡು ಹಾಕ್ಕೊಳ್ತೀನಿ ನಾನು ಯಾವಾಗ್ಲೂ, ಯಾಕಂದರೆ ಕಲ್ಲು ಏನಾದರೂ ಇರುತ್ತೆ ಅಂತ ಹೇಳಿಬಿಟ್ಟು ಬೆಲ್ಲನ ಕರ್ಗೋದಕ್ಕಿಟ್ಟಿದ್ದೀನಿ. ಇವಾಗ ತೆಂಗಿನಕಾಯಿನ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿರೋದನ್ನ ಇವಾಗ ಒಂದು ಪಾತ್ರೆಗೆ ಹಾಕಿ ಕಾಯಿಸ್ಕೊಳ್ಳೋಣ. ಇವಾಗ ನೀವು ಇದು ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕು ನೋಡ್ಕೊಳ್ಳಿ, ಗಟ್ಟಿ ಬೇಕಾ ತೆಳ್ಳೆ ಬೇಕಾ ಅಂತ. ತುಂಬ ತೆಳ್ಳಗಾದ್ರೂ ಕಾಯಿ ಹಾಲು ಟೇಸ್ಟ್ ಚೆನ್ನಾಗಿರಲ್ಲ, ಹಾಗೆ ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ. ನೋಡಿಕೊಂಡು ಮೀಡಿಯಮಾಗಿ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೊಳ್ತಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಕಾಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈಗ ಅಕ್ಕಿ ಮುದ್ದೆ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಎರಡು ಗ್ಲಾಸ್ ನೀರನ್ನು ಹಾಕ್ಕೊಳ್ತಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಉಪ್ಪು ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪನೂ ಗಂಟಿಲ್ದಾಗೆ ತಿರುಗ್ಕೊಳ್ಳಿ. ಈ ಕಡೆ ಕಾಯಲ್ಲಿ ಕೂಡ ರೆಡಿ ಆಗ್ತಿದೆ. ಇದು ಸ್ವಲ್ಪನೂ ಗಂಟಾಗಬಾರ್ದು ಅಂತ ಹೇಳಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳೋದು. ತುಪ್ಪ ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿ ಬರುತ್ತೆ ಮುದ್ದೆ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಇವಾಗ ಕಾಯಲ್ಲಿ ಕೂಡ ರೆಡಿ ಆಗ್ತಿದೆ, ಈ ಕಡೆ ಅಕ್ಕಿ ಮುದ್ದೆ ಕೂಡ ರೆಡಿ ಆಗ್ತಿದೆ. ಅಕ್ಕಿ ಮುದ್ದೆ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪನೂ ಗಂಟಿಲ್ದಂಗೆ ಅದ್ರದ್ದು ಗಂಜಿ ಏನಿರುತ್ತೆ ಅದನ್ನು ಚೆನ್ನಾಗಿ ತಿರುಗ್ಕೊಳ್ಬೇಕು. ಈ ಹಂತದಲ್ಲಿ ನೀವು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮಾತ್ರನೇ ಮುದ್ದೆ ಚೆನ್ನಾಗಿ ಬರೋದಕ್ಕೆ ಸಾಧ್ಯ. ನೋಡಿ, ಇವಾಗ ಈ ರೀತಿ ಆಗಬೇಕು. ಅಲ್ಲಿ ತನಕನೂ ಅಕ್ಕಿ ಮುದ್ದೆದು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇವಾಗ ನಾನು ಇದಕ್ಕೆ ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ನಾನು ಒಂದು ಗ್ಲಾಸ್ಗೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಅನ್ನೋ ರೀತಿ ಎರಡು ಗ್ಲಾಸ್ಗೆ ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಇದೇ ಮೆಜರ್ಮೆಂಟಲ್ಲಿ ನೀವು ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೆ ನೋಡಿ ಮಾಡ್ಕೊಳ್ಬೋದು. ಸ್ವಲ್ಪನೇ ಮಾಡ್ಕೊಳ್ತಿದ್ದೀನಿ ನಾನು, because ಸಂಜುಗೆ ಅಷ್ಟಿಷ್ಟ ಆಗೋದಿಲ್ಲ, ಅವ್ರು ತಿನ್ನೋದಿಲ್ಲ. ನನಗೆ ಮತ್ತು ಚಿನ್ನುಗೆ ಅಂತ ಹೇಳಿ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ತಿರುವಿದ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಟೂ ಮಿನಿಟ್ಸ್ ಅಷ್ಟು ಬೇಯಿಸ್ಕೊಳ್ಬೇಕು. ಇವಾಗ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ ನಾನು. ಮುದ್ದೆ ಮಾಡಬೇಕಾದ್ರೆ, ಮುದ್ದೆ ಕಟ್ಕೊಳ್ಬೇಕಾದ್ರೆ ಕೈಗೆಲ್ಲ ಅಂಟಬಾರ್ದಲ್ವ, ಸೊ ನೀರನ್ನು ತೊಗೊಳ್ಬೇಕು. ಹಾಗೆ ತುಂಬ ಬಿಸಿ ಇರುತ್ತಲ್ವ, ಅದರಿಂದಾಗಿ ಈಗ ಒಂದು ಪ್ಲೇಟ್ಗೆ ಹಾಕ್ಕೊಂಡು ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಆ ಥರ ಪ್ಲೇಟ್ನ ಮುಚ್ಚಿ ಒಂದು ಎರಡು ನಿಮಿಷ ಬಿಟ್ಟು ಮುದ್ದೆನ ಕಟ್ಟೋದ್ರಿಂದ ಮುದ್ದೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡ್ಕೊಳ್ಬೋದು ಅಂತ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವೂ. ಹಬ್ಬ ಅಂತಾದಮೇಲೆ ಆ ಹಬ್ಬದಲ್ಲಿ ಏನು ರೆಸಿಪೀಸ್ ಮಾಡ್ತಾರೆ ಅದನ್ನು ಮಾಡ್ಕೊಂಡು ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಗೌರಿ ಹಬ್ಬದ ದಿನ ಹೋಳಿಗೆನೂ ಕೂಡ ಮಾಡ್ತಾರೆ. ಬಟ್ ನಾನಂತೂ ಯಾವಾಗಲೂ ಅಕ್ಕಿ ಮುದ್ದೆ, ಕಾಯಲು, ಸೂಸಲು ಇದನ್ನೇ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಅಂತ. ನೀವು ಒಂದು ಸಲ ಟ್ರೈ ಮಾಡಿಬಿಟ್ಟು ಹೇಗೆ ಬಂದಿತ್ತು ಅಂತ ತಿಳಿಸಿ, ಓಕೆನಾ? ಬನ್ನಿ ಇವಾಗ ತಿಂದ್ಬಿಟ್ಟು ಹೇಗಿದೆ ಟೇಸ್ಟು ಅಂತ ತಿಳಿಸ್ಕೊಡ್ತೀನಿ. ನಮ್ಮ ಚಿನ್ನುಗಂತೂ ತುಂಬಾ ಇಷ್ಟ ಆಗುತ್ತೆ ಅಕ್ಕಿ ಮುದ್ದೆ, ಗೋಧಿ ಮುದ್ದೆ ಇದೆಲ್ಲ ತುಂಬ ಇಷ್ಟಪಟ್ಟು ತಿಂತಾನೆ. ಬಟ್ ರಾಗಿ ಮುದ್ದೆ ಅಂತಂದರೆ ಅಷ್ಟು ಇಷ್ಟಪಡಲ್ಲ. ಈ ಥರದ ಮುದ್ದೆ ಎಲ್ಲನೂ ತುಂಬ ಇಷ್ಟಪಟ್ಟು ತಿಂತಾನೆ. ಅಕ್ಕಿ ಮುದ್ದೆ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಇಷ್ಟ ಆಯಿತು. ಅದಾದಮೇಲೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಬೆಳಗ್ಗೆ ಬೇಗ ಎದ್ದಿದ್ದರಿಂದ ತುಂಬ ಟಯರ್ಡ್ ಆಗಿತ್ತು. ಹಾಗೆ ಚಿನ್ನೂನು ನಾನು ಟಿ ವಿ ನೋಡ್ತಾ ಕೂತಿದ್ವಿ. ಆಮೇಲೆ ಸಂಜು ಬಂದಾದಮೇಲೆ ಊಟ ಎಲ್ಲ ಮುಗಿಸಿ ಇವಾಗ ನಾಳೆ ಗೌರಿ ಇದು ಗಣೇಶ ಹಬ್ಬಕ್ಕೆ ತಿಂಡಿ ಎಲ್ಲ ಮಾಡ್ಕೊಳ್ಬೇಕಲ್ವ, ಸೊ ಅದರಿಂದಾಗಿ ಕರ್ಜಿಕಾಯಿ, ಚಿರೋಟಿ ಎಲ್ಲ ಮಾಡಬೇಕಲ್ಲ, ಸೊ ಅದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೀವಿ. ಮೋದಕ ಎಲ್ಲ ಮಾಡಬೇಕು ನಾನು. ಸೊ ಸ್ವಲ್ಪ ತಿಂಡಿಗಳನ್ನೆಲ್ಲ ಮಾಡ್ತೀನಲ್ವ, ಅದಕ್ಕೆ ಊಟ ಎಲ್ಲ ಆದಮೇಲೆ ಚಿನ್ನುನ ಕರ್ಕೊಂಡೋಗಿ ಮಲಗಿಸ್ಬಿಟ್ಟು ಇವಾಗ ಬಂದು ಎಲ್ಲ ಥರದ ತಿಂಡಿನ ಸಂಜು ಮತ್ತು ನಾನು ಇಬ್ಬರು ಸೇರ್ಕೊಂಡು ಮಾಡ್ಕೊಳ್ತಿದ್ದೀವಿ. ನಾನೆಲ್ಲನೂ ಲಟ್ಟಿಸಿ ಕೊಡ್ತೀನಿ, ಸಂಜು ಅದನ್ನು ಬೇಯಿಸ್ತಾರೆ. ಯಾವಾಗಲೂ ಇಬ್ಬರು ಮಾತಾಡಿಕೊಂಡು ಈ ರೀತಿ ತಿಂಡಿ ಎಲ್ಲನೂ ಮಾಡ್ಕೊಳ್ತೀವಿ. ಒಬ್ಬರೇ ಮಾಡೋದು ಅಂತಂದರೆ ತುಂಬ ಬೋರ್ ಆಗ್ತಿರುತ್ತೆ. ಹಾಗೆ ಇಬ್ಬರು ಮಾತಾಡ್ತಾ ಮಾಡೋದ್ರಿಂದ ಬೇಗ ಮಾಡ್ದಂಗೂ ಗೊತ್ತಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಯಾವಾಗಲೂ ಅಷ್ಟೇ ನಾನು ಲಟ್ಟಿಸ್ಕೊಡ್ತೀನಿ, ಸಂಜು ಎಲ್ಲನೂ ಬೇಯಿಸ್ಕೊಡ್ತಾರೆ. ಸೊ ಯಾವಾಗಲೂ ನಮ್ಮ ಚಿನ್ನುನ ಕರ್ಕೊಂಡೋಗಿ ಫಸ್ಟು ಮಲಗಿಸ್ಬಿಟ್ಟೆ ಮಾಡೋದು.
ಸಂಜುಗೆ ಅದನ್ನೆಲ್ಲ ಲಟ್ಸೋಕೆ ಅವ್ರಿಗೆಲ್ಲ ಬರೋದಿಲ್ಲ, ಅದರಿಂದ ಅವರು ಸಿಂಪಲ್ಲಾಗಿ ಬೇಯಿಸ್ಬೋದಲ್ವ ಅಂತ ಹೇಳಿ ಅವರು ಬೇಯಿಸ್ತಾರೆ. ನಾನೆಲ್ಲನೂ ರೆಡಿ ಮಾಡಿ ಮಾಡಿ ಕೊಡ್ತೀನಿ. ಚಿನ್ನು ನೋಡಿ ಮಲಗಿದ್ದಾನೆ. ಅವನನ್ನು ಪ್ರತಿ ವರ್ಷ ನಾನು ಮಲಗಿಸ್ಬಿಟ್ಟೆ ತಿಂಡಿ ಎಲ್ಲ ಮಾಡೋದು, ಇಲ್ಲ ಅಂತ ಅಂದರೆ ಅವನ ಜೊತೆ ತಿಂಡಿ ಮಾಡೋಷ್ಟರಲ್ಲಿ ನನಗೆ ತಲೆ ಕೆಟ್ಟಂಗೆ ಆಗ್ಬಿಡುತ್ತೆ. ಅದನ್ನು ಮುಟ್ಬೇಡ, ಇದನ್ನು ಮುಟ್ಬೇಡ, ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅನ್ನೋ ಅಂತ ಹೇಳೋದ್ರಲ್ಲೇ ನಂಗೆ ಸುಸ್ತಾಗ್ಬಿಡುತ್ತೆ. ನನಗೆ ಕೆಲಸ ಮಾಡಿ ಸುಸ್ತಾಗೋದಕ್ಕಿಂತ ಹೆಚ್ಚಾಗಿ ನನ್ನ ಮಗನ ಜೊತೆ ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅಂತ ಹೇಳೋದ್ರಲ್ಲೇ ಸುಸ್ತಾಗ್ಬಿಡುತ್ತೆ. ಸೊ ಅದಕ್ಕೆ ಅವನನ್ನು ಮಲಗಿಸ್ಬಿಟ್ಟು ಮಾಡ್ತಿದ್ದೀವಿ. ಇವಾಗ ಎಲ್ಲ ತಿಂಡಿನೂ ಮಾಡಾಯಿತು. ನಾನು ಸಂಜು ಆಫೀಸಿಂದ ಬರೋಷ್ಟರಲ್ಲಿ ಚಿಗುಳಿ ಮತ್ತು ರವೆ ಉಂಡೆ ಇದನ್ನೆಲ್ಲ ಮಾಡಿಟ್ಟಿದ್ದೆ. ಅವ್ರು ಬಂದಾದಮೇಲೆ ಮೂರು ಐಟಮ್ನ ನಾನು ಮಾಡ್ಕೊಳ್ಳೋದು. ಇನ್ನು ಚಿರೋಟಿ, ಚ ಮೋದಕ, ಹಾಗೆ ಕರ್ಜಿಕಾಯಿ ಇದನ್ನೆಲ್ಲ ಸಂಜು ಬಂದಾದಮೇಲೆ ಮಾಡ್ಕೊಳ್ಳೋದು. ಅದೆರಡಕ್ಕೇನು ಅವರು ಬೇಯಿಸೋದು ಅದೆಲ್ಲ ಏನೂ ಇರಲ್ಲ ಅಲ್ವಾ, ಸೊ ನಾನೇ ಎಲ್ಲನೂ ಮಾಡಿಟ್ಟೆ. ಇವಾಗ ಎಲ್ಲ ಥರದ್ದು ತಿಂಡಿನೂ ಮಾಡಾಯಿತು. ಸಂಜು ಎಲ್ಲ ಬೇಯಿಸ್ಬಿಟ್ಟು ಹೋಗಿ ಮಲ್ಕೊಬಿಟ್ರು. ನಾನಿವಾಗ ಅದೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಎಲ್ಲನೂ ಬಾಕ್ಸ್ಗೆ ಹಾಕಿ ಎತ್ತಿಡ್ತಿದ್ದೀನಿ. ನೀಟಾಗಿ ಕವರ್ ಮಾಡಿ ಇಡಬೇಕಲ್ವ, ಬಿಸಿಲೇ ಬಾಕ್ಸ್ಗೆ ಹಾಕಿ ಇಟ್ಬಿಟ್ರೆ ಎಲ್ಲ ತಿಂಡಿ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಸೊ ಅದೆಲ್ಲ ತಣ್ಣಗಾದಮೇಲೆ ಇವಾಗ ಎಲ್ಲನೂ ಬಾಕ್ಸ್ಗೆ ಹಾಕಿ ಎತ್ತಿಟ್ಟು ಸ್ವಲ್ಪ ಕಿಚನೆಲ್ಲನೂ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಬೆಸ್ಟು ಅಂತ ಅನಿಸ್ತು. ಹಬ್ಬ ಅಂತಂದಮೇಲೆ ಸ್ವಲ್ಪನಾದರೂ ನಿದ್ದೆಗೆಡೋದೆಲ್ಲ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ಇರಲಿ ಅಂತಂದ್ಬಿಟ್ಟು ಎಲ್ಲನೂ ಎತ್ತಿಟ್ಟು ಕಿಚನ್ ಎಲ್ಲನೂ ಕ್ಲೀನ್ ಮಾಡಿ ಮಲ್ಕೊಳ್ಳೋಣ ಅಂತ ಹೋದೆ. ಏಕೆಂದರೆ ನಾಳೆ ಹಬ್ಬದ ದಿನ ತುಂಬ ಗಡಿಬಿಡಿ ಆಗಿಬಿಡುತ್ತೆ, ಗಣೇಶ ಎಲ್ಲನೂ ತರಬೇಕಿರುತ್ತೆ. ಸೊ ಅದಕ್ಕೆ ಇವತ್ತೇ ಎಲ್ಲ ಎತ್ತಿಟ್ಟು ಹಾಗೆ ಕಿಚನ್ನು ಕೂಡ ಕ್ಲೀನ್ ಮಾಡಿ ಮಲ್ಕೊಳ್ಳೋಣ ಅಂತ ಬಂದೆ. ಇವಾಗ ಟೈಮ್ ಎಷ್ಟು ಗೊತ್ತಾ? ಎರಡು ಗಂಟೆ ರಾತ್ರಿ ಆಗಿದೆ. ಇಷ್ಟೊತ್ತುವರೆಗೂ ಕಿಚನ್ ಕೆಲಸನೇ ಆಯಿತು. ಎಲ್ಲನೂ ಕ್ಲೀನ್ ಮಾಡಿ ತಿಂಡಿ ಎಲ್ಲ ಬೇಯಿಸೋದಕ್ಕೆ ತುಂಬ ಗಲೀಜಾಗ್ಬಿಟ್ಟಿತ್ತು. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಗೌರಿ ಹಬ್ಬದ ವ್ಲಾಗ್ ಆಗಿತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye, thank you for watching.